Hi Kannada Veda YouTube ಚಾನಲ್ಗೆ ಎಲ್ಲ ವಿದ್ಯಾರ್ಥಿ ವಿದ್ಯಾರ್ಥಿನಿಯರಿಗೆ ಸ್ವಾಗತ ಅಂತ ಹೇಳ್ತಾ, ಇದೀಗ Karnataka ರಾಜ್ಯಕ್ಕೆ ಸಂಬಂಧಪಟ್ಟಂತೆ, ಅದು ಶಿಕ್ಷಣ ಇಲಾಖೆಗೆ ಸಂಬಂಧಪಟ್ಟಂತೆ ಶಿಕ್ಷಣ ಸಚಿವರಾಗಿರ್ತಕ್ಕಂಥ ಮಧು ಬಂಗಾರಪ್ಪನವರ ಕಡೆಯಿಂದ ಒಂದು ಪ್ರಮುಖ ಒಂದು ಮಾಹಿತಿ ಬಂದಿದೆ ಅಂತ ಹೇಳ್ಬೋದಾಗಿರುವಂಥದ್ದಾಗಿರುತ್ತೆ. ಸೊ ಶಿಕ್ಷಕರಾಗಬೇಕು ಅಂತ ಬಹುತೇಕರು ಇದೀಗ ಒಂದು ಬಿ ಎಡನ್ನು ಕಂಪ್ಲೀಟ್ ಮಾಡಿಕೊಂಡು, ಒಂದು ಡಿ ಎಡನ್ನು ಕಂಪ್ಲೀಟ್ ಮಾಡಿಕೊಂಡು, ಈ ಥರ ಒಂದು ಪೋಸ್ಟ್ ಗ್ರಾಜುಯೇಷನ್ಗಳನ್ನು ಕಂಪ್ಲೀಟ್ ಮಾಡಿಕೊಂಡು ಕೂಡ ಇದೀಗ ಒಂದು ಬಿ ಎಡ್ ಅಥವಾ ಡಿ ಎಡನ್ನು ಕೂಡ ಮಾಡ್ತಿರೋರು ಕೂಡ ಇರ್ತೀರ. ಸೊ ಈ ಸಂದರ್ಭದಲ್ಲಿ ಸೊ ಶಿಕ್ಷಕರಾಗಲಿಕ್ಕೆ ಒಂದು ಕಾಲ್ಫಾರ್ಮ್ ಆಗಿಲ್ಲ, ಸೊ ನೇಮಕಾತಿಗಳು ನಡೀತಿಲ್ಲ, ಸೊ ಒಂದು ಇತರೆ ಒಂದು ಕಾರಣಗಳಿಂದನೂ ಕೂಡ ಒಂದು ಬೇಜಾರಲ್ಲಿ ಅಥವಾ ಇತರೆ ಒಂದು ಹಿಂಸೆಗಳಲ್ಲಿ ಕೂಡ ಇರ್ತಕ್ಕಂಥದ್ದಾಗಿರುತ್ತೆ ಕೆಲವರು. ಸೊ ಯಾವಾಗ ಕಾಲ್ ಫಾರ್ಮ್ ಮಾಡ್ತಾರೆ, ಸೊ ಯಾವಾಗ ಒಂದು ಗೌರ್ಮೆಂಟ್ಗೆ ರಿಕ್ರೂಟ್ಮೆಂಟ್ಗಳು ನಡೀತವೆ, ಸೊ ಯಾವಾಗ ಒಂದು ಪರೀಕ್ಷೆಗಳನ್ನು ಕರೀತಾರೆ, ಸೊ ಯಾವಾಗ ನೇಮಕಾತಿಗಳು ಆಗುತ್ತೆ, ಇತರೆ ಒಂದು ಗೊಂದಲದಲ್ಲಿ ಇತರರು ಇರುವಂಥದ್ದಾಗಿರುತ್ತೆ. ಯಾಕಂದರೆ ಅವರ ಒಂದು ವಯೋಮಿತಿ ಅಂತಕ್ಕಂಥದ್ದು ಏನಿದೆಯಲ್ಲ, ವಯಸ್ಸುಗಳು ಕೂಡ ಆಗ್ತಿರೋದಾಗಿರುತ್ತೆ. ಗೌರ್ಮೆಂಟ್ನ ಜಾಬ್ಗೆ ಇಂತಿಷ್ಟು ವಯೋಮಿತಿಯನ್ನು ನಿಗದಿ ಕೂಡ ಆಗಿರುತ್ತವೆ. ಈ ಕಾರಣಕ್ಕೆ ಸೊ ಯಾವಾಗ ಅಂತಕ್ಕಂಥ ಕಾಯ್ತಿದ್ದಂಥವರಿಗೆ, ಸೊ ಉದ್ಯೋಗಾವಕಾಶಗಳಿಗಾಗಿ ವೆಯ್ಟ್ ಮಾಡ್ತಿದ್ದಂಥವರಿಗೆ ಇದೀಗ ಶಿಕ್ಷಣ ಇಲಾಖೆ ಕಡೆಯಿಂದ ಶಿಕ್ಷಣ ಸಚಿವರಾಗಿರ್ತಕ್ಕಂಥ ಮಧು ಬಂಗಾರಪ್ಪನವರೇ ಒಂದು ಸಿಹಿ ಸುದ್ದಿಯನ್ನು ಕೊಟ್ಟಿದ್ದಾರೆ ಅಂತ ಹೇಳ್ಬೋದಾಗಿರುವಂಥದ್ದು. ಸೊ ಅವರು ಚಿತ್ರದುರ್ಗದಲ್ಲಿ ತಿಳಿಸ್ತಿರ್ತಕ್ಕಂಥ ಒಂದು ಮಾಹಿತಿನ ವಿಡಿಯೋದಲ್ಲಿ ನಿಮಗೆ ತಿಳಿಸ್ತಾ ಇರೋದಾಗಿರುತ್ತೆ. ಸೊ 17,000 ಶಿಕ್ಷಕರ ನೇಮಕಕ್ಕೆ ಸಂಬಂಧಪಟ್ಟಂತೆ, ನಂತರದಲ್ಲಿ ಒಂದು KPS ಶಾಲೆಗಳ ಒಂದು ಸ್ಥಾಪನೆಗೆ ಸಂಬಂಧಪಟ್ಟಂತೆ ಕೂಡ, ರಚನೆಗೆ ಸಂಬಂಧಪಟ್ಟಂತೆ ಕೂಡ ಅವರು ಮಾಹಿತಿನ ಕೊಟ್ಟಿದ್ದಾರೆ. ಸೊ ಪ್ರತಿಯೊಂದು ಮಾಹಿತಿ ತಿಳ್ಕೊಂತಾರೆ. ಹೆಚ್ಚಿಗೆ ಅಪ್ಡೇಟ್ಸ್ ಇನ್ಫಾರ್ಮೇಷನ್ ಮಾಹಿತಿನ ತಿಳ್ಕೊಳ್ಳೋದಕ್ಕೆ, ಬಿ ಎಡ್ ಕುರಿತು ಪ್ರಮುಖ ಮಾಹಿತಿಗಳನ್ನು ಕೂಡ ತಿಳ್ಕೊಳ್ಳೋದಕ್ಕೆ Kannada veda YouTube ಚಾನಲ್ಗೆ ಸಬ್ಸ್ಕ್ರೈಬ್ ಆಗಿಲ್ಲ ಅಂದ್ರೆ ಬೆಲ್ ಐಕನ್ ಕ್ಲಿಕ್ ಮಾಡಿ ಅಂತ ಹೇಳ್ತಾ, ಹಾಗೆ Kannada Veda YouTube channel join option ಕೊಡುತ್ತೆ. ಅಲ್ಲಿ ಕೂಡ ಪ್ರಮುಖ ಮಾಹಿತಿಗಳನ್ನು, ಪ್ರಮುಖ ಅಪ್ಡೇಟ್ಸ್ ಇನ್ಫಾರ್ಮೇಷನ್ಗಳನ್ನು TETಗೆ ಸಂಬಂಧಪಟ್ಟಂತೆ ಆಗಿರ್ಬೋದು, ಬಿ ಎಡ್ಗೆ ಸಂಬಂಧಪಟ್ಟಂತೆ ಆಗಿರ್ಬೋದು, ಪ್ರಮುಖ ಮಾಹಿತಿಗಳು ಅಲ್ಲಿ ನಿಮಗೆ ಸಿಗ್ತಾ ಇರುತ್ತೆ. ಅಲ್ಲಿ ಕೂಡ ಜಾಯ್ನ್ ಆಪ್ಷನ್ಗಳಲ್ಲಿ ಜಾಯ್ನ್ ಆಗ್ಬೋದಾಗಿರುತ್ತೆ. ಹೆಚ್ಚುವರಿ ಮಾಹಿತಿ ನಿಮ್ದು ಏನಾರ ಪ್ರಶ್ನೆ ಹುಟ್ಟಿದ್ರು ಕೂಡ ವಿಡಿಯೋನ ಮಾಡಿ ಅದ್ರ ಬಗ್ಗೆ ಅಂತ ತಿಳಿಸಂತ ಪಕ್ಷದಲ್ಲಿ ಅದರ ಬಗ್ಗೆ ಮಾಹಿತಿನ ನಾವು ಕಲೆಕ್ಟ್ ಮಾಡಿ ಮಾಹಿತಿನ ವಿಡಿಯೋ ನಿಮಗಾಗಿ ಮೆಂಬರ್ಗೋಸ್ಕರ ಕೂಡ ಅಪ್ಲೋಡ್ ಮಾಡ್ತೇವೆ ಅದನ್ನ ಅಂತ ಹೇಳ್ತಾ, ಸೊ ಲೈವ್ ಬಂದಂಥ ಸಂದರ್ಭದಲ್ಲೂ ಕೂಡ ಹೆಚ್ಚಿನ ಮಾಹಿತಿ ನೀವು ಪಡ್ಕೋಬೋದಾಗಿರುತ್ತೆ ಸೊ ಮೆಂಬರ್ ಆಗೋದ್ರ ಮುಖಾಂತರ. ಹಾಗೆ Kannada Veda official Instagram page link ಈ ಡಿಸ್ಕ್ರಿಪ್ಷನ್ ಇರುತ್ತೆ, ಟೆಲಿಗ್ರಾಮ್ ಚಾನಲ್ ಲಿಂಕ್ ಕೂಡ ಈ ಡಿಸ್ಕ್ರಿಪ್ಷನ್ ಇರುತ್ತೆ. ಟೆಲಿಗ್ರಾಮಲ್ಲೆಲ್ಲ ಒಂದು ಅಪ್ಡೇಟ್ಸ್ ಇನ್ಫಾರ್ಮೇಷನ್ ಮಾಹಿತಿನ ಪಡ್ಕೋಬೋದು. ಹಾಗೆ ಇನ್ಸ್ಟಾಗ್ರಾಮ್ ನಿಮ್ಮ ಥರ ಪ್ರಶ್ನೆ ಡೌಟ್ ಇತ್ತು ಅಂತಂದರೆ ಯಾರನ್ನ ಕೇಳಬೇಕು ಏನಂತ ಗೊತ್ತಾಗ್ತಿಲ್ಲ ಅಂದರೆ ನಮ್ಮ ಜೊತೆ ಮೆಸೇಜ್ ಅಥವಾ ಕಾಲ್ ಮುಖಾಂತರ ಮಾಹಿತಿನ ಇನ್ಸ್ಟಾಗ್ರಾಮ್ ಕಾಲ್ ಮುಖಾಂತರ ನೀವು ಮಾಹಿತಿನ ಪಡ್ಕೋಬೋದಾಗಿರುತ್ತೆ. ಅದೇ ಅಧಿಕೃತ ನೋಟಿಫಿಕೇಶನ್ಗಳನ್ನು ಕೂಡ ಅಲ್ಲಿ ವೀಕ್ಷಣೆ ಮಾಡ್ತಾ ಇರ್ಬೋದಾಗಿರುತ್ತೆ ಅಂತ ಹೇಳ್ತಾ, ಸೊ ಈಗ ಒಂದೊಂದಾಗಿ ಎಕ್ಸ್ಪ್ಲೇನ್ ಕೂಡ ಮಾಡುವಂಥದ್ದಾದ್ರೆ, ಈಗ ಶಿಕ್ಷಣ ಇಲಾಖೆಗೆ ಸಂಬಂಧಪಟ್ಟಂತೆ, ಅದು ಅಲ್ಲದೆ ಶಿಕ್ಷಕರು ಯಾವಾಗ ನೇಮಕ ಮಾಡ್ತಾರೆ ಸರ್ಕಾರಿ ಶಾಲೆಗಳಿಗೆ ಅಂತಕ್ಕಂಥ ವೆಯ್ಟ್ ಕೂಡ ಮಾಡ್ತಿರ್ತಾರೆ. ಬಹುತೇಕರಾಗಿ ಇದೀಗ ಕಳೆದ ವರ್ಷಗಳಲ್ಲಿ ಬಿ ಎಡ್ ಅಥವಾ ಡಿ ಎಡ್ ಅನ್ನು ಮುಗಿಸಿರುವಂಥವ್ರು ಅಥವಾ ಇದೀಗ ವರ್ಷ ಡಿ ಎಡ್ ಅಥವಾ ಬಿ ಎಡ್ ಅನ್ನು ಮಾಡ್ತಿರ್ತಕ್ಕಂಥವ್ರು ಯಾವಾಗ ಒಂದು ನೇಮಕಾತಿ ಪರೀಕ್ಷೆಗಳಾಗುತ್ತೆ ಅಂತೆಲ್ಲ ವೆಯ್ಟ್ ಮಾಡ್ತೀರಿ. ಸೊ ಅವರಿಗೆ 3ರಿಂದ 4 ತಿಂಗಳಲ್ಲೇ ಈ ಒಂದು ಪರೀಕ್ಷೆಯನ್ನು ಮಾಡಿಸೋದ್ರ ಮುಖಾಂತರದಲ್ಲಿ ನೇಮಕಾತಿ ಪ್ರಕ್ರಿಯೆಯನ್ನು ಕೂಡ ಮುಗಿಸಲಾಗ್ತದೆ ಅಂತ ಮಾಹಿತಿನ ಶಿಕ್ಷಣ ಸಚಿವರಾಗಿರ್ತಕ್ಕಂಥ ಮಧು ಬಂಗಾರಪ್ಪನವರು ಇದೀಗ ಕೊಟ್ಟಿದ್ದು, 17,000 ಶಿಕ್ಷಕರ ನೇಮಕಾತಿಯ ಪ್ರಕ್ರಿಯೆಯನ್ನ ಮಾಡಲಾಗ್ತದೆ ಮುಂದಿನ ಅಂದ್ರೆ ಇದೀಗ ಅವ್ರು ಕೊಟ್ಟಿರುವಂಥ ಮಾಹಿತಿ ಏನಾಗಿರುತ್ತೆ ಅಂದ್ರೆ, ರಾಜ್ಯದಲ್ಲಿ ಒಳ ಮೀಸಲಾತಿ ಜಾರಿಯಾದ ತಕ್ಷಣವೇ ಅಂತ ಮಾಹಿತಿನ ಕೊಟ್ಟಿದ್ದಾರೆ. ರಾಜ್ಯದಲ್ಲಿ ಒಳ ಮೀಸಲಾತಿ ಜಾರಿಯಾದ ತಕ್ಷಣದಲ್ಲೇ 17,000 ಶಿಕ್ಷಕರ ನೇಮಕಾತಿ ಪ್ರಕ್ರಿಯೆಯನ್ನ ನಡೆಸಲಾಗ್ತದೆ. 500 ಒಂದು KPS ಶಾಲೆಗಳು ಅಂದ್ರೆ Karnataka ಪಬ್ಲಿಕ್ ಶಾಲೆಗಳನ್ನ ಒಂದು ಸ್ಥಾಪನೆ ಮಾಡೋದಕ್ಕೂ ಕೂಡ ಅವರು ಮಾಹಿತಿನ ಕೊಟ್ಟಿದ್ದು, ಹೈದರಾಬಾದ್ Karnataka ದಲ್ಲಿ 100 KPS ಶಾಲೆಗಳನ್ನ ಸ್ಥಾಪನೆ ಕೂಡ ಮಾಡಲಾಗ್ತದೆ ಅಂತ ಮಾಹಿತಿನ ಕೊಟ್ಟಿರುವಂತದ್ದಾಗಿರುತ್ತೆ. ಸೊ ಅಂದ್ರೆ 17,000 ಶಿಕ್ಷಕರ ನೇಮಕಾತಿ ಪ್ರಕ್ರಿಯೆ 3ರಿಂದ 4 ತಿಂಗಳಲ್ಲೇ ಅದನ್ನು ಮುಗಿಸ್ತೇವೆ, ಕಂಪ್ಲೀಟ್ ಕೂಡ ಮಾಡುತ್ತೇವೆ ಅಂತ ಮಾಹಿತಿನ ಕೊಟ್ಟಿದ್ದಾರೆ. ಅದು ರಾಜ್ಯದಲ್ಲಿ ಒಳ ಮೀಸಲಾತಿ ಜಾರಿಯಾದ ತಕ್ಷಣ ಅಂತ ಮಾಹಿತಿನ ಕೊಟ್ಟಿದ್ದಾರೆ. ಅನುಮೋದನೆ ಎಲ್ಲ ಕೊಡಲಾಗಿದೆ ರಾಜ್ಯ ಸರ್ಕಾರದ ಕಡೆಯಿಂದ ಇದೀಗ ಅಂತೆಲ್ಲ ತಿಳಿಸಿದ್ದು. ಆದರೆ ಇವಾಗ ಅವ್ರು ತಿಳಿಸಿರೋ ಮಾಹಿತಿ ಪ್ರಕಾರ ಶಿಕ್ಷಕರ ನೇಮಕಾತಿ ಆಗ್ಬೇಕಾದ್ರೆ ರಾಜ್ಯದಲ್ಲಿ ಒಳ ಮೀಸಲಾತಿ ಜಾರಿ ಆಗಬೇಕು ಅಂತ ಎಲ್ಲ ಹೇಳಿದ್ದಾರೆ. ಅದು ಜಾರಿಯಾದ ತಕ್ಷಣ ಮಾಹಿತಿಯನ್ನು ಕೊಡ್ತೇವೆ ಅಂತ. ಆದರೆ ರಾಜ್ಯದಲ್ಲಿ ಒಳ ಮೀಸಲಾತಿ ಅಂತಕ್ಕಂಥದ್ದು ಯಾವಾಗ ಜಾರಿ ಆಗುತ್ತೆ, ಜಾರಿ ಆಗೋ ಮುನ್ಸೂಚನೆಗಳು ಕಾಣಿಸ್ತಾ ಇರ್ತವೆ. ಆದರೆ ಮತ್ತೆ ಅದು ಪೋಸ್ಟ್ಪೋನ್ ಅಥವಾ ಮುಂದೂಡಿಕೆ ಆಗ್ತಾನೆ ಇರುವಂಥದ್ದನ್ನು ಕಾಣಬಹುದಾಗಿರುವಂಥದ್ದು. ಸೊ ಯಾವಾಗ ಜಾರಿ ಆಗುತ್ತೆ, ಸೊ ಯಾವಾಗ ಶಿಕ್ಷಕರ ಒಂದು ನೇಮಕಾತಿ ಪ್ರಕ್ರಿಯೆಗಳು ಶುರು ಆಗುತ್ತೆ ಅಂತ ಎಲ್ಲರೂ ಕೂಡ ವೆಯ್ಟ್ ಕೂಡ ಮಾಡ್ತಿರ್ತೀರ, ನೀವು ಕೂಡ ಅದನ್ನು ಕಾಯ್ತಿರ್ತೀರಾ. ಸೊ ಹೆಚ್ಚಿಗೆ ಮಾಹಿತಿ ಬಂದಂಥ ಸಂದರ್ಭದಲ್ಲಿ ನಮ್ಮ Kannada Veda YouTube channel ಮಾಹಿತಿನ ಕೊಡ್ತೇವೆ. ಅದಕ್ಕೆ ಚಾನಲ್ಗೆ ಸಬ್ಸ್ಕ್ರೈಬ್ ಆಗಿ ಬೆಲ್ ಐಕನ್ ಕ್ಲಿಕ್ ಮಾಡಿ. ನಿಮ್ಮ ಸ್ನೇಹಿತರಿಗೆ ಈ ಒಂದು ಮಾಹಿತಿ ನಿಮಗೆ ಇಷ್ಟ ಆಗಿದ್ರೆ ಲೈಕ್ ಮಾಡಿ, ಶೇರ್ ಕೂಡ ಮಾಡ್ಬೋದು, ಅವರಿಗೆ ಮಾಹಿತಿನ ತಲುಪಿಸ್ಬೋದು ಅಂತ ಹೇಳ್ತಾ ವಿಡಿಯೋ ಮುಗಿಸ್ತಾ ಇರುವಂಥದ್ದು.